ಬಾಬ್ರಿಯಂತೆ ಮಸೀದಿಗಳ ಧ್ವಂಸದ ಬೆದರಿಕೆ ಹೆಗಡೆ ಹೇಳಿಕೆಯಿಂದಾಗಿ ಭುಗಿಲೆದ್ದ ಪರ ವಿರೋಧದ ಚರ್ಚೆ. ಅನಂತಕುಮಾರ್ ಹೇಳಿಕೆಯಿಂದ BJP ದೂರ ದೂರ. Ananth Kumar Hegde ಹೇಳಿಕೆಯಿಂದ BJP ಪಕ್ಷ ಅಂತರ ಕಾಯ್ದುಕೊಳ್ತಾ ಇದೆ. ಹೆಗಡೆ ಆಡಿದ ಮಾತನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹಿಂದೇಟು ಹಾಕ್ತಾ ಇದೆ. Ananth Kumar Hegde ಅವರ ಮಾತನ್ನ BJP ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಹಿಂದೇಟು ಹಾಕ್ತಾ ಇದೆ. Ananth Kumar Hegde ಹೇಳಿಕೆಯ ಬಗ್ಗೆ BJP ಪಾರ್ಟಿಯಲ್ಲೇ ಬೆಂಬಲ ಇಲ್ಲ. ಚುನಾವಣೆ ವೇಳೆ ಏಕಾಏಕಿ ಈ ರೀತಿಯ ಹೇಳಿಕೆ ಸರಿಯಲ್ಲ. ಹೆಗಡೆ ಅವರ ಹೇಳಿಕೆಯಿಂದ ಚುನಾವಣೆ ಮೇಲದು ಪರಿಣಾಮ ಬೀರುವ ಸಾಧ್ಯತೆ. ಮುಸ್ಲಿಂ ಸಮುದಾಯ ಮತ್ತಷ್ಟು ದೂರವಾಗಲಿದೆ. ಹೆಗಡೆ ಹೇಳಿಕೆ ವೈಯಕ್ತಿಕ ಅನ್ನೋದು ಕೆಲವರ ವಾದ. ಹಾಗಿದ್ರೆ BJP ಅಂತರ ಕಾಯ್ದುಕೊಳ್ತಾ ಇದೆಯಾ Ananth Kumar Hegde ಅವರ ಹೇಳಿಕೆಯಿಂದ? ಆಕ್ಟಿವ್ ಪಾಲಿಟಿಕ್ಸ್ನಿಂದ ಕೊಂಚ ದೂರನೇ ಇದ್ರು Ananth Kumar Hegde, ಕಾಣಿಸ್ಕೊಳ್ತಿರ್ಲಿಲ್ಲ. ಈಗ ಮತ್ತೆ ಬಹಳ ಆಕ್ಟಿವ್ ಆಗಿದ್ದಾರೆ. ಜೊತೆಗೆ ಈ ಹಿಂದೆ ಆಡ್ತಾ ಇದ್ದಂತೆ ಮತ್ತೆ ಉಗ್ರವಾದಂಥ ಭಾಷಣ ಮಾಡಿದ್ದಾರೆ. ಆದರೆ Ananth Kumar Hegde ಅವರ ಹೇಳಿಕೆಯನ್ನ BJP ಈಗ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಹಿಂದೇಟು ಹಾಕ್ತಾ ಇದೆ. ಅಂತರ ಕಾಯ್ದುಕೊಳ್ತಾ ಇದೆಯಾ? ಇಂದಿನ ಮಸೀದಿಗಳೇ ಹಿಂದೆ ಹಿಂದೂ ದೇಗುಲ ಆಗಿದ್ವು.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ದೇಶದ ಮೂಲೆ ಮೂಲೆಗಳಲ್ಲೂ ಅಪಮಾನಗೊಂಡ ಸಂಕೇತಗಳಿವೆ. ರಣಭೈರವ ಎದ್ದಾಗಿದೆ, ಮತ್ತೆ ಕುಳಿತುಕೊಳ್ಳೋ ಪ್ರಶ್ನೆ ಇಲ್ಲ ಅಂತ ಕೆಂಡ ಕಾರಿದ್ದಾರೆ ಸಂಸದ Ananth Kumar Hegde. ಸಂಸದರ ಈ ಹೇಳಿಕೆಯನ್ನ ಪಾರ್ಟಿಯಲ್ಲೇ ಯಾರೂ ಕೂಡ ಬೆಂಬಲಿಸ್ತಾ ಇಲ್ಲ, ಸಮರ್ಥಿಸ್ಕೊಳ್ತಾ ಇಲ್ಲ, ಅಂತರ ಕಾಯ್ದುಕೊಂಡಿದ್ದಾರೆ. ಅದು ಅವರ ವೈಯಕ್ತಿಕ ಹೇಳಿಕೆ ಎನ್ನುವುದು ಕೆಲವರ ವಾದವಾಗಿದೆ. ಹೆಗಡೆ ಹೇಳಿಕೆಯಿಂದ ಚುನಾವಣೆ ಮೇಲೆ ಪರಿಣಾಮ ಸಾಧ್ಯತೆ, ಮುಸ್ಲಿಂ ಸಮುದಾಯ ಮತ್ತಷ್ಟು ದೂರ ಆಗತ್ತೆ ಅನ್ನೋದು BJPಯವರ ವಾದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.